ಇನ್ನು ಟಿವಿ ನೈನ್ ನಲ್ಲಿ ರನ್ಯಾ ಖಾತೆಯ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಸ್ಮಗ್ಲಿಂಗ್, ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಸಿಲುಕಿರುವಂತಹ ನಟಿ ರನ್ಯಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವ್ಯವಹಾರ ಶುರುವಾಗಿದ್ದು ಯಾವಾಗ ಎನ್ನೋ ಮಾಹಿತಿ. ಎರಡು ವರ್ಷಗಳ ಹಿಂದೆ ಖಾತೆಯಲ್ಲಿ ಹಣದ ವ್ಯವಹಾರ ಆಗಿಲ್ಲ. ಇಪ್ಪತ್ತೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರನ್ಯಾ ಖಾತೆಗೆ ಇಪ್ಪತ್ತು ಲಕ್ಷ ರೂಪಾಯಿ ಬರುತ್ತೆ. ಆ ಇಪ್ಪತ್ತು ಲಕ್ಷದ ಬಳಿಕ ಆದದಿದೆಯಲ್ಲ ಕೋಟಿ ಕೋಟಿ ಹಣದ ವ್ಯವಹಾರ. ಎರಡು ವರ್ಷಗಳ ಅಕೌಂಟ್ ಸ್ಟೇಟ್ಮೆಂಟ್ ಅನ್ನ ಪಡೆದು ಈಗ ವಿಚಾರಣೆ ನಡೆಸಲಾಗ್ತಾ ಇದೆ. ಹಣ ಬಂದ ನಂತರ ಬೇರೆ ಬೇರೆ ಅಕೌಂಟ್ಗಳಿಗೆ ಅದು ವರ್ಗಾವಣೆಯಾಗಿದೆ. ಇಮಿಗ್ರೇಷನ್ ಬಗ್ಗೆ ಪಾಸ್ಪೋರ್ಟ್ನಲ್ಲಿ ನಮೂದಾಗಿದೆ, ಇಮಿಗ್ರೇಷನ್ ಅಲ್ಲಿ ಹೋಗಿ ಬಂದಿರೋದು ನಮೂದಾಗಿದೆ. ಪಾಸ್ಪೋರ್ಟ್ ಹಿಂದೆ ಬಿದ್ದಿದ್ದಾರೆ ಈಗ ಡಿ ಆರ್ I ಅಧಿಕಾರಿಗಳು. ಎಷ್ಟು ಬಾರಿ ಈಕೆ ಹೋಗಿರುವಂಥದ್ದು, ಪ್ರಯಾಣ ಯಾವ್ಯಾವಾಗ, ಇದೆಲ್ಲದರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಜೊತೆಗೆ ಈಕೆಯ
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
Account ವಿಚಾರ, ರನ್ಯಾ ಖಾತೆಯ ಮಾಹಿತಿಗಳೇನಿದೆ ಅದು ಈ ದಂಧೆಯ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ಹೊರಹಾಕ್ತಾ ಇದೆ. ಯಾಕಂದ್ರೆ ಆಕೆಯ ಖಾತೆಯಲ್ಲಿ ವ್ಯವಹಾರ ಶುರುವಾಗಿದ್ದು ಯಾವಾಗ ಅಂತ ನೋಡ್ತಾ ಹೋದ್ರೆ ಎರಡು ವರ್ಷದ ಹಿಂದೆ ಏನೂ ಇಲ್ಲ, ಹಣದ ವ್ಯವಹಾರವೇ ಇಲ್ಲ. ಆದರೆ ಕಳೆದ ವರ್ಷ ಅಕ್ಟೋಬರ್ ತಿಂಗಳಿನಲ್ಲಿ ರನ್ಯಾ ಖಾತೆಗೆ ಇಪ್ಪತ್ತು ಲಕ್ಷ ರೂಪಾಯಿ ಬರುತ್ತೆ. ಇಪ್ಪತ್ತು ಲಕ್ಷದ ಬಳಿಕ ಆದದ್ದಿದೆಯಲ್ಲ ಕೋಟಿ ಕೋಟಿ ಹಣದ ವ್ಯವಹಾರ. ಹೀಗಾಗಿ ಆ ಅಕೌಂಟ್ ಸ್ಟೇಟ್ಮೆಂಟ್ ಅನ್ನು ಪಡೆದು ವಿಚಾರಣೆ ಮಾಡ್ತಿದ್ದಾರೆ. ಆ ಜೊತೆಗೆ ಆ ಹಣ ಬಂದ ಮೇಲೆ ಬೇರೆ ಬೇರೆ ಅಕೌಂಟ್ಗಳಿಗೆ ಅದು ವರ್ಗಾವಣೆಯಾಗಿದೆ. ಹಾಗೆ ಪಾಸ್ಪೋರ್ಟ್ ವಿಚಾರಕ್ಕೆ ಬರೋದಾದ್ರೆ ಇಮಿಗ್ರೇಷನ್ ಬಗ್ಗೆ ಪಾಸ್ಪೋರ್ಟ್ ಅಲ್ಲಿ ನಮೂದಾಗಿರುತ್ತೆ, ಇಮಿಗ್ರೇಷನ್ ಅಲ್ಲಿ ಎಲ್ಲಿ ಹೋಗಿ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ನಮೂದಾಗಿರುತ್ತೆ. ಅದೆಲ್ಲ ಮಾಹಿತಿಯನ್ನ ಇಟ್ಕೊಂಡು ಈಗ ಡಿ ಆರ್ I ಅಧಿಕಾರಿಗಳು ಇದರ ಬಗ್ಗೆ ಕುಲಂಕುಷವಾದಂತಹ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಏರ್ಪೋರ್ಟ್ ಪ್ರೋಟೋಕಾಲ್ ಉಲ್ಲಂಘನೆ ಏನಾಗಿದೆ ಈ ಪ್ರಕರಣದಲ್ಲಿ, ಅದರ ಬಗ್ಗೆ ಕೂಡ ತನಿಖೆಯಾಗ್ತಾ ಇದೆ. ಪ್ರೋಟೋಕಾಲ್ ಕೊಟ್ಟಂತಹ ಅಧಿಕಾರಿಗಳಿಗೀಗ ನಡುಕ ಶುರುವಾಗಿದೆ. ಪ್ರೋಟೋಕಾಲ್ ಉಲ್ಲಂಘನೆ ಬಗ್ಗೆ ಮಾಹಿತಿ ಸಂಗ್ರಹಿಸಲಾಗ್ತಾ ಇದೆ. ವರ್ಷದಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಬಾರಿ ರನ್ಯಾ ಪ್ರಯಾಣ ಮಾಡಿರೋದು. ಹಾಗಿದ್ರೆ ಇದು ಮೊದಲನೇ ಬಾರಿ ಅಲ್ಲ, ಅಷ್ಟು ಬಾರಿ ಕೂಡ ಚೆಕಿಂಗ್ ಮಾಡಿರ್ಲಿಲ್ವಾ? ಈ ಶಂಕೆ ಇದೆ. ಚೆಕಿಂಗ್ ಮಾಡದಂತೆ ಅಧಿಕಾರಿಗಳಿಗೆ ಏನಾದರೂ ಸೂಚನೆ ಇತ್ತಾ? ಈ ಬಗ್ಗೆ ಏರ್ಪೋರ್ಟ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ಬಗ್ಗೆ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಸಿಬಿಐ ಐಎಎಸ್ ಅಧಿಕಾರಿ ಗೌರವ್ ಗುಪ್ತಾ ನೇತೃತ್ವದಲ್ಲಿ ತನಿಖೆ. ಪ್ರೋಟೋಕಾಲ್ ಉಲ್ಲಂಘನೆಯ ಬಗ್ಗೆ ನಿನ್ನೆ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಟರ್ಮಿನಲ್ ಟೂನಲ್ಲಿ ಪರಿಶೀಲನೆ ನಡೆಸಿದ್ದಾರೆ ಗೌರವ್ ಗುಪ್ತಾ. ಪ್ರೋಟೋಕಾಲ್ ಇಲ್ಲಿ ಬ್ರೀಚ್ ಆಗಿರುವಂಥದ್ದು ಪಕ್ಕಾ ಆಗ್ತಾ ಇದೆ. ಹಾಗಾಗಿ ಅವರಿಗೆ ವಿಶೇಷ ಟ್ರೀಟ್ಮೆಂಟ್ ಕೊಟ್ಟ ಈ ಅಧಿಕಾರಿಗಳೇನಿದ್ದಾರೆ ಅವರಿಗೀಗ ನಡುಕ ಶುರುವಾಗಿದೆ.
ಈ ವ್ಯವಹಾರ ಯಾವಾಗಿಂದ ನಡೀತಾ ಇದೆ? ಪ್ರತಿ ಬಾರಿಯೂ ಕೂಡ ಆಕೆ ಬಂದಂತ ಸಂದರ್ಭದಲ್ಲಿ ಇದೇ ರೀತಿಯಲ್ಲಿ ಆಕೆಗೆ ಸ್ಪೆಷಲ್ ಆದಂತಹ ವ್ಯವಸ್ಥೆ ಆಗ್ತಿತ್ತಾ? ಈಸಿಯಾಗಿ ಆಕೆ ಏರ್ಪೋರ್ಟ್ನಿಂದ ಹೊರಬರ್ತಿದ್ಲಾ? ಆಕೆಯನ್ನ ಯಾವುದೇ ರೀತಿಯಲ್ಲೂ ಕೂಡ ತನಿಖೆ ನಡೆಸ್ತಿರ್ಲಿಲ್ವಾ? ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಈಗ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಈ ರನ್ಯಾ ಪ್ರಕರಣದಲ್ಲಿ ಪ್ರೋಟೋಕಾಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲಿವರೆಗೆ ಬಂತು ತಪಾಸಣೆ, ಜೊತೆಗೆ ಏನೇನ್ ಮಾಹಿತಿಗಳು ಸಿಗ್ತಾ ಇದೆ? ಆಕೆ ಇಪ್ಪತ್ತಕ್ಕೂ ಹೆಚ್ಚು ಬಾರಿ ಓಡಾಡಿದ್ದಾರೆ ಅಂತಂದ್ರೆ ಪ್ರತಿ ಬಾರಿಯೂ ಹಾಗಿದ್ರೆ ಈ ವಿಶೇಷವಾದಂತಹ ಒಂದು ಟ್ರೀಟ್ಮೆಂಟ್ ಸಿಗ್ತಾ ಇದೆಯಾ? ಹಾಗೆ ಆಕೆಯ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಇದೆಯಲ್ಲ, ನಿಜಕ್ಕೂ ನಮಗೆ ಸಿಕ್ಕಂತಹ ಎಕ್ಸ್ಕ್ಲೂಸಿವ್ ಮಾಹಿತಿಗಳು ಇದು ಬೆಚ್ಚ ಬೀಳಿಸೋ ಹಾಗಿದೆ. ಎಲ್ಲ ವ್ಯವಹಾರ ಕಳೆದ ಎರಡು ವರ್ಷಗಳಿಂದ ನಡೀತಾ ಇದ್ದದ್ದ ಹಾಗಿದ್ರೆ?
ಆ ಪ್ರತಿಮಾ, ಈಗ ಡಿ ಆರ್ I ಅಧಿಕಾರಿಗಳು ತನಿಖೆ ಮಾಡಿದ ತಕ್ಷಣ ಸಾಕಷ್ಟು ವಿಚಾರಗಳು ಈಗ ನಿಧಾನವಾಗಿ ಹೊರಗಡೆ ಬರ್ತಾ ಇದೆ. ಮುಖ್ಯವಾಗಿ ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು, ಅಂದರೆ ಕಳೆದ ವರ್ಷ ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು ಆಕೆ ಅಕೌಂಟ್ಗೆ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಟ್ರಾನ್ಸ್ಫರ್ ಆಗುತ್ತೆ. ಅಂದರೆ ಅಲ್ಲಿವರೆಗೂ ಅದೇ ಆಕೆ ಅಕೌಂಟಲ್ಲಿ ಸುಮಾರು ಎರಡು ಎರಡೂವರೆ ವರ್ಷದಿಂದ ಆಕೆ ಅಕೌಂಟ್ ಇದ್ರೂ ಕೂಡ ಮಿನಿಮಮ್ ಬ್ಯಾಲೆನ್ಸ್ ಇತ್ತು, ಟ್ರಾನ್ಸಾಕ್ಷನ್ ಯಾವುದೂ ಕೂಡ ಮಾಡ್ತಾ ಇರಲಿಲ್ಲ. ಯಾವುದೇ ಅಕೌಂಟ್ ಕಳಿಸೋದಾಗಲಿ ಈಕೆಗೆ ಅಕೌಂಟ್ಗೆ ಬರೋದಾಗಲಿ ಯಾವುದೂ ಇರಲಿಲ್ಲ. ಆದರೆ ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತು ಲಕ್ಷ ರೂಪಾಯಿ ಆಕೆ ಅಕೌಂಟ್ಗೆ ಬರುತ್ತೆ. ಅಲ್ಲಿಂದ ಆ ಒಂದು ಅಕೌಂಟು ಭಾಳ ಆಕ್ಟಿವ್ ಆಗುತ್ತೆ, ಆಕೆಗೆ ಅಕೌಂಟ್ ದುಡ್ಡು ಬರುತ್ತೆ, ಈ ಈಕೆನೂ ಕೂಡ ಬೇರೆ ಬೇರೆ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡೋದಂತ ನೀವು ಅಲ್ಲಿಂದ ತಗೋಬೋದು. ಅಕ್ಟೋಬರಿಂದನೂ ಕೂಡ ತಗೊಂಡಾಗ ನಿಮಗೆ ಹಿಂದೆನೂ ಕೂಡ ಅವಳು ಸಾಕಷ್ಟು ಸರಿ ಬೇರೆ ಬೇರೆ ದೇಶಗಳಿಗೆ, ಮುಖ್ಯವಾಗಿ Dubai ಗೆ ಹೋಗಿ ಬಂದಿರ್ಬೋದು. ಆದರೆ ಅಕ್ಟೋಬರ್ ನಂತರ, ಅಕ್ಟೋಬರಿಂದ ಇಲ್ಲಿವರೆಗೂ ಕೂಡ ಎಷ್ಟು ಸರಿ ಹೋಗಿದ್ದಾರೆ, ಎಷ್ಟು ಸರಿ ಇಮಿಗ್ರೇಷನಲ್ಲಿ ಅಲ್ಲಿ ಸ್ಟ್ಯಾಂಪ್ ಆಗಿದೆ, ಅಂದರೆ Dubai ಗೆ ಬೆಂಗಳೂರಿಗೆ ಬಂದು ಹೋಗಿರುವಂಥದ್ದನ್ನ ಕಂಪ್ಲೀಟಾಗಿ ನೋಡ್ತಾ ಇದ್ದಾರೆ. ಅಲ್ಲಿಂದ ಕೂಡ ಅಕೌಂಟು ಬೇರೆ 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 ಕಡೆ ಅಕೌಂಟ್ಗೆ ದುಡ್ಡು ಬಂದು ಬೇರೆ ಬೇರೆ ಕಂಪ್ನಿಗಳಿಗೆ ಅಥವಾ ಬೇರೆ ಇಂಡಿವಿಜುವಲ್ಗೂ ಕೂಡ ಹೋಗಿರುವಂಥದ್ದು ಇದೀಗ ಪತ್ತೆಯಾಗಿದೆ. ಅಂದರೆ ಅಲ್ಲಿಂದ ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ಈಕೆಯಿಂದ ಶುರು ಆಗಿದೆ ಅನ್ನೋ ಒಂದು ವಿಚಾರ ಈಗ ಸಾಕಷ್ಟು ಅವ್ರಿಗೆ ಡಿ ಆರ್ ಅಧಿಕಾರಿಗಳು ಡಾಕ್ಯುಮೆಂಟ್ಸ್ ಕೂಡ ಸಿಕ್ಕಿದೆ. ಇದು ಒಂದು ಕಡೆ. ಇನ್ನು ಇನ್ನೊಂದು ಕಡೆ ಪ್ರೋಟೋಕಾಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ I A S ಅಧಿಕಾರಿ ಗೌರವ್ ಗುಪ್ತಾ ಈ ಒಂದು ತನಿಖೆಯನ್ನು ಒಂದು ವಾರದೊಳಗಡೆ ರಿಪೋರ್ಟ್ ಕೊಡಬೇಕು ಅಂತ ಕೂಡ ಸರ್ಕಾರ ಆದೇಶ ಮಾಡಿದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಅಲ್ಲಿಯ ಪ್ರೋಟೋಕಾಲ್ ಅಧಿಕಾರಿಗಳಿಗೆ ಈಗಾಗಲೇ ನೋಟಿಸ್ ಕೊಟ್ಟು ಅವ್ರನ್ನ ವಿಚಾರಣೆ ಕೂಡ ಮಾಡಲಾಗಿದೆ. ಎಷ್ಟು ಸರಿ ಬಂದಿದ್ದೋ, ಎಷ್ಟು ಸರಿ ಆಕೆಗೆ ಆ ಒಂದು ಪ್ರೋಟೋಕಾಲ್ ಕೊಟ್ಟಿರುವಂಥದ್ದು. ಅಷ್ಟೇ ಅಲ್ಲ, ಜೊತೆಗೆ ಒಂದು ವಿಚಾರ ಅಂತಂದರೆ ಈ ಐ ಜಿಯಿಂದ ಮೇಲೆ ಇರುವಂಥ ಅಧಿಕಾರಿಗಳಿಗೆ ಅವರ ಒಂದು ವೆಹಿಕಲ್, ಅಂದರೆ ಅವರ ಅಫಿಷಿಯಲ್ ಆಗಿ ಯೂಸ್ ಮಾಡೋಕ್ಕೆ ಒಂದು ವೆಹಿಕಲ್ ಕೊಟ್ಟರೆ ಇನ್ನೊಂದು ಸ್ಪೇರ್ ಆಗಿ ಒಂದು ಅಥವಾ ಎರಡು ವೆಹಿಕಲ್ ಕೊಟ್ಟಿರ್ತಾರೆ. ಅಂದರೆ ಅದು ಅವ್ರ ಫ್ಯಾಮಿಲಿಗೆ ಇರ್ಬೋದು, ಜೊತೆಗೆ ಅಥವಾ ಇವ್ರಿಗೆ ಇನ್ನೊಂದು ವೆಹಿಕಲ್ ಅಂತ ಕೊಟ್ಟಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಡ್ರೈವರ್ಸ್ ಕೂಡ ಕೊಟ್ಟಿರ್ತಾರೆ. ಈಕೆ ಆ ಒಂದು ವೆಹಿಕಲ್ನ ಇಟ್ಕೊಂಡು, ಅಂದರೆ ಸ್ಪೇರ್ ಆಗಿ ಕೊಟ್ಟಿದ್ದಂಥ ಅವರ ತಂದೆಗೆ ರಾಮಚಂದ್ರ ರಾವ್ ಕೊಟ್ಟಿದ್ದಂಥ ವೆಹಿಕಲ್ ಏನಿತ್ತು, ಅಂದರೆ ಅಫಿಷಿಯಲ್ ಅಲ್ದಲ್ಲ ಇನ್ನೊಂದು ವೆಹಿಕಲ್ ಏನಿತ್ತು ಫ್ಯಾಮಿಲಿಗೆ ಯೂಸ್ ಮಾಡುವಂಥದ್ದು, ಆ ವೆಹಿಕಲ್ನ ಈಕೆ ಮನೆಯಿಂದ ಏರ್ಪೋರ್ಟ್ಗೆ, ಏರ್ಪೋರ್ಟಿಂದ ಮನೆಗೆ ಬಳಕೆ ಮಾಡ್ತಾ ಇರುವಂಥದ್ದು ಕೂಡ ಕಂಡು ಬಂದಿದೆ.
ಅಂದರೆ ಯಾರೂ ಕೂಡ ಚೆಕ್ ಮಾಡಲ್ಲ. ಈಗ ಪೊಲೀಸ್ ವೆಹಿಕಲ್ ಅಂತಂದ್ರೆ ಯಾರು ಚೆಕ್ ಮಾಡ್ತಾರೆ? ಅದಕ್ಕೆ ಸಂಬಂಧಪಟ್ಟದ್ದು ಡಿ ಜಿ ಮಗಳು. ಈ ಒಂದು ಸಕ ಸಾಕಷ್ಟು ಒಂದು ಕಡೆ ಪ್ರೋಟೋಕಾಲ್ನ ಆಕೆ ಏರ್ ಫ್ಲೈಟಿಂದ ಇಳಿದ ತಕ್ಷಣ ಹೊರಗಡೆ ಬರೋಕ್ಕೆ ಪ್ರೋಟೋಕಾಲ್ ಅಧಿಕಾರಿಗಳನ್ನ ಬಳಕೆ ಮಾಡೋದು, ನಂತರ ಅವರ ತಂದೆಯ ಒಂದು ವೆಹಿಕಲ್ನ ಬಳಕೆ ಮಾಡುವಂಥದ್ದು, ಇವೆಲ್ಲವೂ ಕೂಡ ಈಗ ಗೌರವ್ ಗುಪ್ತಾ ಕಂಪ್ಲೀಟ್ ಆಗಿ ಡೀಟೇಲ್ಸನ್ನು ತೆಗಿತಾ ಇದ್ದಾರೆ. ಎಷ್ಟೊತ್ತಿಗೆ ಎಷ್ಟು ದಿನ ಆಕೆ ಬೆಂಗಳೂರಿಂದ ಹೋಗಿರುವಂಥದ್ದು, ಮತ್ತು ಬೆಂಗಳೂರಿಗೆ ಬಂದು ಏರ್ಪೋರ್ಟಿಂದ ಆಕೆಗೆ ಮನೆಗೆ ಹೋಗಿರುವಂಥದ್ದು, ಜೊತೆಗೆ ಯಾರ್ಯಾರು ಅಧಿಕಾರಿಗಳು ಆಕೆಗೆ ಪ್ರೋಟೋಕಾಲ್ ಕೊಟ್ಟು ಆಕೆಯನ್ನು ಕ ಹೊರಗಡೆ ಕರ್ಕೊಬಂದಿರೋ ವಿಚಾರವನ್ನು ಈಗಾಗಲೇ ತನಿಖೆಯನ್ನು ಮುಂದುವರಿಸಿದ್ದಾರೆ. ಪ್ರತಿಮಾ.
Thank you Kiran ತಮ್ಮ ಮಾಹಿತಿಗೆ. ಇನ್ನು ಈ ಕೇಸ್ ಕುರಿತಂತೆ ಹೋಮ್ ಮಿನಿಸ್ಟರ್ ಮಾತನಾಡಿದ್ದಾರೆ. ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಬಗ್ಗೆ ತನಿಖೆ ನಡೀತಾ ಇದೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವರು ಪ್ರತಿಕ್ರಿಯಿಸಿದ್ದಾರೆ. ತನಿಖೆಯ ಬಗ್ಗೆ ನಮಗೇನು ಮಾಹಿತಿ ಕೊಟ್ಟಿಲ್ಲ, ತನಿಖೆಯಾದ ನಂತರವೇ ಎಲ್ಲ ಮಾಹಿತಿ ಗೊತ್ತಾಗೋದು. ಪ್ರಕರಣದ ತನಿಖೆಗೆ ಸಮಿತಿ ರಚನೆ ಮಾಡಲಾಗಿದೆ, ಮೊದಲಿಗೆ ಸಿಐಡಿ ತನಿಖೆಗೆ ಸೂಚನೆ ಕೊಡಲಾಗಿತ್ತು ಅಂತ ಇದರ ಬಗ್ಗೆ ಅಪ್ಡೇಟ್ಸ್ ಕೊಟ್ಟಿದ್ದಾರೆ ಗೃಹ ಸಚಿವ ಜಿ ಪರಮೇಶ್ವರ್. ತನಿಖೆಯಾದ ನಂತರ ಎಲ್ಲ ಮಾಹಿತಿ ತಿಳಿಯುತ್ತೆ ಅಂತಿದ್ದಾರೆ ಗೃಹ ಸಚಿವರು.
ನಮಗೆ ಇನ್ನೂ ಕೂಡ ಯಾವುದು ಮಾಹಿತಿ ಕೊಟ್ಟಿಲ್ಲ. ನಾನೇ ಅದನ್ನು ಫಸ್ಟು ಒಂದು ಸಮಿತಿಯನ್ನು ಮಾಡಿದೆ. ಅದರಲ್ಲಿ ಏನಾಯಿತು ಅಂತ ಹೇಳಿದರೆ, ನಾವು ಇಮಿಡಿಯೇಟಾಗಿ ಒಂದು ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿ ಮಾಡಿದಾಗ ಎಸ್ ಪಿ ಒಬ್ಬ ಎಸ್ ಪಿಯನ್ನು ಸಿ I ಡಿಯಿಂದ ಇನ್ಚಾರ್ಜ್ ಮಾಡಿ ಸಿ I ಡಿಯಿಂದ ಮಾಡಿದ್ರು. ಆಮೇಲೆ ನಮಗೆ ರಿಯಲೈಸ್ ಮಾಡಿಕೊಂಡು ಡಿ ಜಿ ಪಿ ಅವರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ಬ ಶಂಕೆ ಇದೆ ಅಂತ ಹೇಳುವಾಗ ಒಬ್ಬ ಎಸ್ ಪಿ ಡಿ ಜಿ ಪಿಗೆ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಬರೋದಿಲ್ಲ ಅಂತೇಳಿ ಡಿ ಜಿ ಪಿ ಇದನ್ನು I P S officer ಅವರು ಡಿ ಪಿ ಆರಿಗೆ ಬರ್ತಾರೆ, I A S and I P S officers. ಅದಕ್ಕೆ ಡಿ ಪಿ ಆರ್ನವರು ನಾವು ಇಶ್ಯೂ ಮಾಡ್ತೀವಿ, ನೀವು ನಿಮ್ಮದು ವಿತ್ಡ್ರಾ ಮಾಡಿ ಅಂತ ಹೇಳಿದರು. ನಾವು ವಿತ್ಡ್ರಾ ಮಾಡಿದ್ವಿ. ಸೊ ಈಗ ಡಿ ಪಿ ಆರ್ನವರು ಮಾಡ್ತಾ ಇದ್ದಾರೆ. ನಮಗಿನ್ನೂ ಯಾವುದನ್ನೇ ವರದಿಯನ್ನು ಕೊಟ್ಟಿಲ್ಲ. ಜೊತೆಗೆ ಕೊಡ್ತಾರೆ, ಅದು ಇಮಿಡಿಯೇಟಾಗಿ ಕೊಡೋಕೆ ಹೇಳಿದ್ವಿ, ಕೊಡ್ತಾರೆ. ಜೊತೆಗೆ ಈಗಾಗಲೇ ಡಿ ಆರ್ ಐನವರು, ಸಿ ಬಿ ಐನವರು ಅವರೆಲ್ಲರೂ ಕೂಡ ಇನ್ವೆಸ್ಟಿಗೇಷನ್ ಈ ಕೇಸ್ನ ಮಾಡ್ತಿದ್ದಾರೆ. ಅವರು ನಮಗೆ ಯಾವುದೇ ವರದಿಯನ್ನು ಅಥವಾ ಇನಿಷಿಯಲ್ ಒಂದು ಇನ್ಫಾರ್ಮೇಷನ್ ಕೂಡ ನಮ್ಮ ಸರ್ಕಾರಕ್ಕಾಗಲಿ ಅಥವಾ ಡಿ ಜಿಗಾಗಲಿ ಕೊಟ್ಟಿಲ್ಲ. ಅದರಿಂದ ಅದು ಇನ್ವೆಸ್ಟಿಗೇಷನ್ ಮುಗಿಯೋವರೆಗೂ ನಾವೇನು ಹೇಳಕ್ಕೆ ಬರೋದಿಲ್ಲ.
ಸರ್, ಸರ್ಕಾರಿ ಕಾರನ್ನು ಬಳಕೆ ಮಾಡಿದ್ದಾರೆ ಅನ್ನೋದು ಆರೋಪ ಕೂಡ ಕೇಳಿ ಬರ್ತದೆ.
ಅಲ್ಲ, ಅದು ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರಲ್ಲ ಈಗ, ಅದನ್ನೇ ತಾನೇ ನಾವು ಆದೇಶ ಮಾಡಿರೋದು. ಎಲ್ಲವನ್ನು ಕೂಡ ಅವರು ವರದಿ ಬರೋವರೆಗೂ ಸ್ವಲ್ಪ ಕಾಯಬೇಕು.